Audio Jungle.
ನಾವು ಸಮುದಾಯದ ಎಲ್ಲ ಕುಟುಂಬಗಳಿಗೆ ಮತ್ತು ಮನೆಯ ಮಾಲೀಕರಿಗೆ, ಹಿರಿಯರಿಗೆ ವಿನಂತಿ ಮಾಡಿಕೊಳ್ಳೋದು, ನೀವೆಲ್ಲರೂ ಕೂಡ ಈ ಸರ್ವೆಯಲ್ಲಿ ಪೂರಕವಾಗಿ ಸ್ಪಂದಿಸಿ ಗಣಿತರಿಗೆ ಸಾವಧಾನವಾಗಿ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡಿ. ಸರ್ಕಾರದ ಉದ್ದೇಶ ಈಡೇರಲಿ, ಜನಗಣತಿ ಅಂಕಿಅಂಶಗಳು, ಜಾತಿ ಗಣತಿ ಅಂಶಗಳು ಚೆನ್ನಾಗಿ ಮೂಡಿ ಬರಲಿ ಅನ್ನೋ ಒಂದು ಒತ್ತಾಯವನ್ನು ಮಾಡಿ ಇವತ್ತು ಸಭೆಯನ್ನು ಮಾಡಿ ತೀರ್ಮಾನ ತಗೊಂಡ್ವಿ. ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಒಂದು ನಮ್ಮ ಕೆಂಚಪ್ಪಗೌಡರು ಈಗಾಗಲೇ ಹೇಳಿದಾಗೆ ನಾವೆಷ್ಟೇ ಒತ್ತಡ ಹಾಕಿ ಮನೆ ಮನೆಗೆ ಹೋಗಿ ಮಾಹಿತಿ ಕೂಡ ಕೊಟ್ಟರು ಕೂಡ ಕೆಲವೊಮ್ಮೆ ಇಲ್ಲಿ ಉದ್ಯೋಗದ ನಿಮಿತ್ತವಾಗಿ ಬೇರೆ ಬೇರೆ ಕಡೆ ಹೋಗಿರ್ತಾರೆ. ಈಗ
ನಾವು ಇವತ್ತು ಅವ ಅವರಿಗೆ ಕೇಳ್ಕೊಳ್ತೀರಿ. ಆದರೆ ಸರ್ಕಾರದಿಂದ ಬರ್ತಕ್ಕಂಥವರು, ಸಮೀಕ್ಷೆ ಮಾಡಕ್ಕೆ ಬರ್ತಕ್ಕಂಥವ್ರು, ಅವರೂ ಕೂಡ ತಾಳ್ಮೆಯಿಂದ ಸಹಕಾರ ಕೋ ಸಹಕಾರ ಸಹಕರಿಸಿ. ಎಲ್ಲರೂ ಕೂಡ ಮನೆಯಲ್ಲಿ ಯಾವತ್ತೂ ಇರಲ್ಲ. ಕೆಲವರು ಕೆಲಸಕ್ಕೆ ಹೋಗಿರ್ತಾರೆ, ಕೆಲಸರು ಯಾರೋ ಒಂದು ಅವರಿಗೆ ಹುಷಾರಿಲ್ಲ ಆಗಿದ್ದಾಗ ಬೇರೆ ಊರುಗಳಿಗೆ ಹೋಗಿರ್ತಾರೆ. ಅಂಥವ್ರು ಒಂದು ಸಾರಿ ಅಲ್ಲ, ನಾಲ್ಕು ಸಾರಿ ಇದ್ದು ಕಾದಿದ್ದು ಎಲ್ಲ ಪ್ರತಿಯೊಬ್ಬರದ್ದು ಸಮೀಕ್ಷೆ ಮಾಡಿಸ್ಲೇಬೇಕು. ನಮ್ಮವರು ಕೂಡ ಸಮೀಕ್ಷೆಯಲ್ಲಿ ಭಾಗವಹಿಸಿ ವಿವರಗಳನ್ನು ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದೆ. ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒಂದು ಒತ್ತಾಯ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗಾಗಲೇ ಏನು ನೀವು ಸಮಯ ಕೊಟ್ಟಿದ್ದೀರೋ, ಸಮಯ ಸ್ವಲ್ಪ ದಿನ ನೀವು ಮುಂದಕ್ಕೆ ಹಾಕಿದ್ದೀರಿ, ಅದು ಸಾಕಾಗಲ್ಲ. ಇದು ಇನ್ನೂ ಒಂದು ರೌಂಡ್ ನೀವು ಮಾಡಿಸ್ಲೇಬೇಕು. ಇಲ್ಲೇ ಮತ್ತೆ ಕೂಡ ನಾವು ಇದೇ ಮಾತನ್ನು ಹೇಳ್ತೀರಿ, ಮತ್ತೆ ನಾವು ಹೋರಾಟ ಮಾಡ್ತೀರಿ. ಪ್ರತಿಯೊಬ್ಬರೂ ಇದರ ಸಮೀಕ್ಷೆಯಲ್ಲಿ ಭಾಗವಹಿಸಿಲ್ಲ, ನೀವು ದಯಮಾಡಿ ಇನ್ನೊಂದು ಸಾರಿ ಸಮೀಕ್ಷೆ ಮಾಡಿಸಿ. ಇದರಲ್ಲಿ ಎಷ್ಟೋ ಜನ ಬಿಟ್ಟೋಗಿದ್ದಾರೆ, ಅವ್ರು ಬಂದ ಟೈಮಲ್ಲಿ ಅವ್ರು ಇರಲಿಲ್ಲ ಅಂತೇಳಿ. ಅದಕ್ಕೆ ಸಾಕಷ್ಟು ಸಮಯ ಕೊಡಬೇಕು ಸರ್ಕಾರನ. ನಾನು ನಾವು ಎಲ್ಲ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಆಗ್ರಹನ ಮಾಡ್ತೀರಿ. ಎಲ್ಲ ಸರ್ಕಾರ ತೀರ್ಮಾನವನ್ನು ಕೂಡಲೇ ಅನೌನ್ಸ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಕುಲಬಾಂಧವರು ಎಲ್ಲರೂ ಕೂಡ ಈ ಇದರಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರೂ ಅವರವರ ವಿವರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.
ಕರ್ನಾಟಕ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮಾಡ್ತಾ ಇದೆ. ಆ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಪರಿಪೂರ್ಣವಾಗಿ ಭಾಗವಹಿಸಬೇಕು ಅಂತ ಹೇಳಿ ಹಿಂದೆ ಆಗಲೇ ನಾವು ಸಮುದಾಯದ ಎಲ್ಲ ಮುಖಂಡರಿಗೆ ಮತ್ತು ಸಾವಿರಾರು ಕೋಟಿ ಜನಸಂಖ್ಯೆ ಇದೆ. ಈ ಜನಸಂಖ್ಯೆಯಲ್ಲಿ ಬಹುತೇಕ ಬೆಂಗಳೂರಿಗೆ ಅಡ್ಜಸೆಂಟ್ ಆಗಿರುವಂಥ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಮುದಾಯದ ಜನಸಂಖ್ಯೆ ಹೆಚ್ಚು ದುಡಿತಾ ಇದೆ. ಅವರು ಹಳ್ಳಿಗಳಲ್ಲಿ ಜಮೀನಿಲ್ಲ, ಉದ್ಯೋಗ ಇಲ್ಲ ಅಂತೇಳಿ ಬೆಂಗಳೂರು ನಗರಕ್ಕೆ ಬಂದು ಉಪಕಸಬುಗಳಲ್ಲಿ ತೊಡಗಿಸಿಕೊಂಡು ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಈ ಒಂದು ಸಮೀಕ್ಷೆಯಲ್ಲಿ ಪರಿಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸಿದರೆ ಮಾತ್ರ ಸರ್ಕಾರಕ್ಕೆ ನಾವು ಸಹಕಾರ ಕೊಟ್ಟ ಹಾಗೆ ಆಗುತ್ತೆ ಮತ್ತು ನಮ್ಮ ಜನಾಂಗದ ಬೇಡಿಕೆಗಳನ್ನು ನ್ಯಾಯಯುತವಾಗಿ, ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಕೇಳಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪೂಜ್ಯರ ಸಮಕ್ಷಮದಲ್ಲಿ ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಮತ್ತು ಅವರ ಸಂಚಾಲಕರ ಒಂದು ಅಭೀಪ್ಸೆಯಂತೆ ಪೂಜ್ಯ ಡಾಕ್ಟರ್ ನಿರ್ಮಲಾ ಮಹಾಸ್ವಾಮೀಜಿಯವರ ಒಂದು ಸೂಚನೆಯಂತೆ ಇವತ್ತು ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ಸಾಕಷ್ಟು ವಿಷಯಗಳನ್ನ ಸಮುದಾಯದ ಮುಖಂಡರುಗಳು, ಈ ಮಹಾನಗರ ಅಂದ್ರೆ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಇದೆ, ಈ ವ್ಯಾಪ್ತಿ ಎಲ್ಲ ಆ, ಹಿಂದಿನ ಜನಪ್ರತಿನಿಧಿಗಳು ಕೂಡ ಬಂದಿದ್ರು. ಅವರು ಕೂಡ ಸಾಕಷ್ಟು ವಿಷಯಗಳನ್ನ ಹಂಚಿಕೊಂಡ್ರು. ನಾವು ನಮ್ಮ ಸಮುದಾಯದ ಎಲ್ಲ ಜನ ಸಮುದಾಯದಲ್ಲಿ ಕುಟುಂಬಗಳಲ್ಲಿ ಒತ್ತಾಯ ಮಾಡ್ತೇವೆ. ಸರ್ಕಾರ ಏನು ಹೌಸ್ ಲಿಸ್ಟ್ ಮಾಡಿದೆ, ಆ ಹೌಸ್ ಲಿಸ್ಟ್ ಪ್ರಕಾರ ಇವತ್ತು ಜನಗಣತಿ ಆಗಿಲ್ಲ. ಶೇಕಡ ನಲವತ್ತರಷ್ಟು ಮಾತ್ರ ಇಲ್ಲಿ ಬೆಂಗಳೂರು ನಗರದಲ್ಲಿ ಸಾಧನೆ ಆಗಿದೆ. ಇನ್ನು ಶೇಕಡ ಅರವತ್ತು ಆಗಬೇಕಾಗಿದೆ. ನಮಗೆ ಒಂದು ಅಪ್ರಹೆನ್ಷನ್ ಏನಪ್ಪಾ ಅಂದ್ರೆ, ಈ ಶೇಕಡ ಅರವತ್ತರಲ್ಲಿ ನಮ್ಮ ಸಮುದಾಯದ ಕುಟುಂಬಗಳೇ ಸರಿಸುಮಾರು ಶೇಕಡ ಎಪ್ಪತ್ತರಷ್ಟು ಇರಬಹುದು. ಯಾಕೆಂದ್ರೆ ಕೆಲವು ಕಡೆ ಮಾಧ್ಯಮದಲ್ಲಿ ನೋಡಿದೀವಿ, ಮಾಹಿತಿಯನ್ನು ಕೇಳುವಂತ ಸಂದರ್ಭದಲ್ಲಿ ಗಣತಿದಾರರಿಗೆ ಕೋಪ ಮಾಡ್ಕೊಂಡಿರುವಂಥದ್ದು, ಗಣತಿದಾರರು ಒಂದು ಇಬ್ಬರು ಮಾಹಿತಿ ತಗೊಂಡು ಹೊರಗಡೆ ಹೋಗಿರುವಂಥದ್ದು, ಇವೆಲ್ಲ ಅಂಶಗಳನ್ನ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪೂರಕವಾಗಿ ಸರ್ಕಾರಕ್ಕೆ ಸ್ಪಂದಿಸ್ತಾ ಇದ್ದೀವಿ. ಸರ್ಕಾರ ಮಾಡ್ತಾ ಇರೋಂಥದ್ದು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ಯಾಕಂದ್ರೆ ಕಾನ್ಸ್ಟಿಟ್ಯೂಷನಲ್ ಫೆಸಿಲಿಟೀಸ್ನ ಡೌನ್ ಟ್ರೋಡನ್ ಕಮ್ಯುನಿಟಿಗೆ, ಮೋಸ್ಟ್ ಬ್ಯಾಕ್ವರ್ಡ್ ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ ತಲುಪಿಸಬೇಕು ಅಂದ್ರೆ ಇಂಥ ಸಮೀಕ್ಷೆಗಳ ಅಗತ್ಯ ಇರುತ್ತೆ. ಅದರಲ್ಲೂ ನಮ್ಮ ಸಮುದಾಯ ನಮಗೆ ಗೊತ್ತಿರೋ ಹಾಗೆ ನಮ್ಮೆಲ್ಲ ಅನುಭವಗಳ ರೀತಿಯಲ್ಲಿ ಶೇಕಡ ತೊಂಬತ್ತರಷ್ಟು ಒಕ್ಕಲಿಗ ಸಮುದಾಯ ಅತ್ಯಂತ ಕಡು ಕಷ್ಟದಲ್ಲಿದ್ದಾರೆ.
ಆಯೋಗದ ವರದಿಯನ್ನು ತಡೆ ಹಿಡಿಯಬೇಕು. ಇನ್ನೊಂದು ಸರಿಯಾದ ವಸ್ತುನಿಷ್ಠ ವೈಜ್ಞಾನಿಕವಾದ ಸಮೀಕ್ಷೆಯನ್ನು ಮಾಡಬೇಕು. ಅದರಲ್ಲಿ ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಅನ್ಯಾಯಗಳನ್ನು ಸರಿಪಡಿಸಬೇಕು. ಮಾನ್ಯ ಘನ ಸರ್ಕಾರ ಇದನ್ನು ಪರಿಗಣಿಸಿ ಇವತ್ತು ಮತ್ತೊಂದು ಸಮೀಕ್ಷೆಯನ್ನು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಈ ಸಮೀಕ್ಷೆಯನ್ನ ನಡೆಸ್ತಾ ಇದೆ. ನಾಗರಾಜಣ್ಣವರು ಹೇಳಿದ ರೀತಿಯಲ್ಲಿ, ಮಾನ್ಯ ಕೆಂಚಪ್ಪಗೌಡರು ಹೇಳಿದ ರೀತಿಯಲ್ಲಿ ಇದು ಬಹಳ ಶಾರ್ಟ್ ಟೈಮ್ ಆಯಿತು ಮತ್ತು ಇದು ಅಕಾಲ ಕೂಡ. ನಾವೆಲ್ಲ ಅಂದ್ಕೊಂಡಿದ್ವು ಇದು ಮಾರ್ಚ್ ಏಪ್ರಿಲ್ನಲ್ಲಿ ಮಾಡ್ತಾರೆ, ಒಂದೆರಡು ತಿಂಗಳು ಟೈಮ್ ಇರುತ್ತೆ. ಯಾಕಂದರೆ ತೆಲಂಗಾಣದಲ್ಲಿ ಮೂರು ಮೂರು ಕಾಲು ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯದಲ್ಲಿ ಅರವತ್ತು ದಿವಸ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೂ ಒಂದು ಅರವತ್ತೈದು ಎಪ್ಪತ್ತು ದಿವಸ ಮೀಸಲಿಟ್ಟು ಸಮೀಕ್ಷೆಯನ್ನು ಸುದೀರ್ಘವಾಗಿ ಯಾರೂ ಸಮೀಕ್ಷೆಯಿಂದ ತಪ್ಪಿಸಿಕೊಳ್ಳಾರದಂತೆ ವ್ಯವಸ್ಥೆಯನ್ನು ರೂಪಿಸಿ ಮಾಡ್ತಾರೆ ಅಂತ ಅಂದ್ಕೊಂಡು, ಅಂದರೆ ಸರ್ಕಾರ ಆಯೋಗದ ಸಲಹೆಯನ್ನು ತೆಗೆದುಕೊಂಡು ನಮ್ಮೆಲ್ಲರ ಅಭಿಪ್ರಾಯದಂತೆ ಮರು ಸಮೀಕ್ಷೆಯನ್ನು ಈಗಾಗಲೇ ಘೋಷಣೆ ಮಾಡಿ ಅದು ಯಶಸ್ವಿಯಾಗಿ ನಡೀತಾ ಇದೆ. ಮಾಡೋದು ಬಹಳ ಉತ್ತಮ.
ಎಕ್ಸ್ಟೆಂಡ್ ಮಾಡಬೇಕು. ಮಾಡಿದ್ರೆ ಈಗ ಶಾಲೆಗಳಿದ್ದಾವೆ, ಮತ್ತು ಶಾಲೆಗಳು ನಡೆಯೋದು ಹೇಗೆ? ಈಗ ಅವರೇ ರಿಸೋರ್ಸ್, ಶಿಕ್ಷಕರನ್ನೇ ರಿಸೋರ್ಸ್, ಅವ್ರನ್ನ ಮುಂದಿಟ್ಕೊಂಡೇ ಸಮೀಕ್ಷೆ ನಡೆಸಬೇಕು. ಇದು ಬಹಳ ಗೊಂದಲಗಳು ಇದ್ದಾವೆ. ಇದನ್ನು ಆಯೋಗ ಯಾವ ರೀತಿ ಇದನ್ನ ಆ, ನಿಭಾಯಿಸ್ತದೆ ಅನ್ನುವಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಈಗ ಆಯೋಗದ ಮೇಲೆ ನಮ್ದು ಬಹಳ ಪ್ರಶ್ನೆಗಳಿದಾವೆ. ಆ, ನಾಗರಾಜ್ನವರು ಮತ್ತು ನಮ್ಮ ಕೆಂಚಪ್ಪ ಗೌಡರು ಬಹಳಷ್ಟು ಅಬ್ಜೆಕ್ಷನ್ಗಳನ್ನ ಆಯೋಗದ ಮುಂದೆ ತಗೊಂಡೋಗಿ ಇಟ್ಟಾಗ್ಲೂ ಕೂಡ ಸಮರ್ಪಕವಾಗಿ ನಮ್ಮನ್ನ ಸಮಾಧಾನ ಪಡಿಸದೆ, ಆ, ನಮಗೆ ಸರಿಯಾದ ರೀತಿ ಸಮಾಜಾಯಿಷಿಗಳನ್ನ ನೀಡದೆ, ಒಂದಷ್ಟು ನಿರ್ಧಾರಗಳನ್ನ ಆ, ಘೋಷಣೆ ಮಾಡದಂತೆಯೇ ಮುಂದುವರಿಸ್ಕೊಂಡು ಹೋಗಿರೋದ್ರಿಂದ ಗೊಂದಲಗಳು ಗೊಂದಲಗಳಾಗೇ ಉಳಿದಿದೆ.